ಅಣ್ಣ ನಮಸ್ಕಾರ ದಯಮಾಡಿ ಅಣ ಅಣ್ಣ ಅಣ್ಣ ಇರೋಣ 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 ಒಂದ್ ನಿಮಿಷ ಇರೋಣ ನೋಡ್ರಿ ನೀವು ಬಂದಿದ್ರ ಖುಷಿ ಬಂದಿದ್ರ ದೊಡ್ಡೋರು ದೇವ್ರ ಸಮಾನ ಆದಂತವ್ರು ಗುರುಜಿಗಳು ಮಾತಾಡ್ಬೇಕಾರೆ ದಯಮಾಡಿ ಎರಡು ನಿಮಿಷ ಕಾಲವಶಾಕ ಕೊಡ್ಬೇಕು ತಾವ್ ಹಿಂಗ್ ಕಿರ್ಚ್ತಾ ಇದ್ರ ಅಣ್ಣ ತಪ್ಪಾಗುತ್ತೆ ಮಾಡಿ ಅಣ್ಣ ಹಣ ಮಾಡಿ ನಿಮ್ ಕಾಲುಗಳಿಗೆ ಮುಗೀತು ನಿಲ್ಲಿಂದಾನೆ ಮಾಡಿ ಎರಡು ನಿಮಿಷ ಸ್ವಲ್ಪ ಸುಮ್ಮನೆ ಇರಬೇಕು ಹಾದಿ ಚುಂಚನಗಿರಿಯ ಜಗದ್ಗುರು ಮಹಾಸ್ವಾಮಿಗಳವರಲ್ಲಿ ಗೌರವ ಸಲ್ಲಿಸಿ ಶೇಖರ್ ಸ್ವಾಮೀಜಿ ಅವರೇ ಗೌರಿ ಗದ್ದೆಯ ವಿನಯ್ ಗುರುಜಿಯವರೇ ನಿಮ್ಮೆಲ್ಲರ ಪ್ರೀತಿಯ ದರ್ಶನ್ ಅವರ ನಲವತ್ತೇಳನೆಯ ಹುಟ್ಟುಹಬ್ಬ ಸಂಭ್ರಮದಿಂದ ನೆನ್ನೆ ನಡೆದಿದೆ ಅದರ ಮರುದಿನ ಅವರು ಕಲಾಕ್ಷೇತ್ರಕ್ಕೆ ಪ್ರವೇಶ ಮಾಡಿ ಇಪ್ಪತ್ತೈದು ವರ್ಷಗಳು ಆಗಿರುವುದರ ನೆನಪಿಗಾಗಿ ನಿಮ್ಮ ಒಂದು ವಿಶೇಷ ಅಂತಂದರೆ ಇಪ್ಪತ್ತೈದು ವರ್ಷ ಪೂರೈಸದ ಮೊದಲನೇ ಕಾರ್ಯಕ್ರಮ ಶ್ರೀರಂಗಪಟ್ಟಣದಲ್ಲಿ ಆಗ್ತಾಯಿದೆ ಅದಕ್ಕೆ ದರ್ಶನ ಅವರು ಬಂದಿದ್ದಾರೆ ಅಂತಕ್ಕಂತಹದ್ದು ಕಲಾಕ್ಷೇತ್ರಕ್ಕೆ ಕರ್ನಾಟಕದ ಕಲಾವಿದರ ಕೊಡುಗೆ ಅಪಾರವಾದಂತಹದ್ದು ಇಲ್ಲಿ ಹಿಂದೆ ಆಗಿ ಹೋದಂತಹ ರಾಜ್ಕುಮಾರ್ ಅವ್ರಿರ್ಬೋದು ಅಂಬರೀಷ್ ಅವ್ರಿರ್ಬೋದು ವಿಷ್ಣುವರ್ಧನ್ ಅವ್ರಿರ್ಬೋದು ಅವರೆಲ್ಲ ಮನೆ ಮಾತಾಗಿದ್ದಂಥವರು ಈ ದಿನಮಾನದಲ್ಲಿ ಜನರ ಪ್ರೀತಿ ವಿಶ್ವಾಸಗಳನ್ನು ಗಳಿಸಿರುವಂತಹ ಮೇರು ಕಲಾವಿದರಲ್ಲಿ ದರ್ಶನ್ ಅವರು ಕೂಡ ಒಬ್ಬರಾಗಿದ್ದಾರೆ ಅಂತಕ್ಕಂಥದ್ದು ಕನ್ನಡಿಗರಿಗೆಲ್ಲ ಹೆಮ್ಮೆ ತರುವಂತಹ ಸಂಗತಿ ನಮ್ಗೆ ಸಂತೋಷ ಅಂದರೆ ಅವರು ಮೈಸೂರಿನಲ್ಲೇ ಹುಟ್ಟು ಬೆಳೆದದ್ದು ಅಂತೇಳಿ ಅವರ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೀತಾ ಇದೆ ಅವರು ಹೀಗೆ ಇಲ್ಲೆಲ್ಲ ಅನೇಕ ಇಲ್ಲಿ ಸಭಾಂಗಣದಲ್ಲಿ ಅನೇಕ ಗಣ್ಯ ಮಹನೀಯರು ಕಲಾವಿದರು ಸಂಸದರು ಎಲ್ಲರೂ ಕೂಡ ಆಗಮಿಸಿರೋದು ಸಂತೋಷ ಸಂಗತಿ ದರ್ಶನ್ ಅವರು ಕಲೆಯ ಅಭಿನಯದಿಂದ ಜನರ ಮನಸ್ಸನ್ನು ಸೂರೆಗೊಂಡಿರ್ತಕ್ಕಂಥವ್ರು ಅವರ ಪ್ರೀತಿ ವಿಶ್ವಾಸಗಳನ್ನು ಗಳಿಸಿರ್ತಕ್ಕಂಥವ್ರು ಅವರು ಹೀಗೆ ಕಲಾಕ್ಷೇತ್ರದಲ್ಲಿ ರಜದ ಮಹೋತ್ಸವವನ್ನು ಆಚರಿಸಿದ ಹಾಗೆ ಸುವರ್ಣ ಮಹೋತ್ಸವವನ್ನು ಆಚರಿಸಲಿ ಮುಂದಿನ ದಿನಗಳಲ್ಲಿ ಇನ್ನೂ ಜನರ ಮೇಲೆ ಅಂತಹ ಒಂದು ವಿಶೇಷವಾದ ಪ್ರಭಾವದಿಂದ ಅವರಲ್ಲಿ ಇನ್ನೂ ಕಲಾ ಪ್ರೇಮ ಬೆಳೆದು ಕಲಾವಿದರ ಬಗ್ಗೆ ಅಭಿಮಾನ ಬೆಳೆದು ಕಲಾವಿದರನ್ನ ಪ್ರೋತ್ಸಾಹಿಸುವಂತಹ ಮನೋಭಾವ ಬೆಳಿಲಿ ಅಂತ ಆಶಯವನ್ನು ವ್ಯಕ್ತ ಮಾಡಿ ಭಗವಂತನ ಕೃಪೆ ಅವರಿಗೆ ಸದಾಕಾಲ ಇರಲಿ ಅಂತ ಹಾರೈಸಿ ಎರಡು ಮಾತು ವಿರಾಮ ಕೊಡ್ತಾರೆ